ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಧುಖಂಡಿ ಕ್ರಾಸ್ ಬಳಿ ನಡೆದ ರಸ್ತೆ ಅಪಘಾತದಲ್ಲಿ ವ್ಯಕ್ತಿ ಸಾವನ್ನಪ್ಪಿದಂತ ಪ್ರಕರಣಕ್ಕೆ ಈಗ ರೋಚಕ ತಿರುವು ಸಿಕ್ಕಿದೆ. ಅಕ್ಕಿ ಸ್ಮಗ್ಲಿಂಗ್ ಮಾಫಿಯಾಗೆ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದೆ ಅಂತ ಹೇಳಿ ಸ್ಫೋಟಕ ಸತ್ಯ ಬಹಿರಂಗವಾಗಿದೆ. ಈ ಕುರಿತು ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ ಗೋಯಲ್ ಮಾಹಿತಿಯನ್ನ ನೀಡಿದ್ದಾರೆ. ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವಂತಹ ಇವರು, ಮೃತ ಬಸವರಾಜ್ ಕಾನಗೊಂಡ ಎನ್ನುವ ವ್ಯಕ್ತಿ ಪತ್ರಕರ್ತರ ಹೆಸರಿನಲ್ಲಿ ಅಕ್ಕಿ ಸ್ಮಗ್ಲಿಂಗ್ ಕಿಂಗ್ಪಿನ್ಗಳನ್ನ ಪದೇ ಪದೇ ದುಡ್ಡಿಗಾಗಿ ಪೀಡಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದ್ರಿಂದ ಬೇಸತ್ತ ಆರೋಪಿಗಳು ಈ ರೀತಿಯಾದಂತಹ ಸಂಚು ರೂಪಿಸ್ತಾರೆ. ಸ್ಕೂಟಿ ಮೇಲೆ ಹೊರಟಿದ್ದಂತ ಬಸವರಾಜ್ನನ್ನ ಅಶೋಕ್ ಲೇಲ್ಯಾಂಡ್ ವಾಹನ ಗುದ್ದಿಸಿ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾರೆ. ಇನ್ನು ಆರೋಪಿಗಳಾದ ರಬಕವಿ ಮೂಲದ ಅಶ್ವಕ್ ಸುಲೇಮಾನ್ ಮುಲ್ಲಾ ಹಾಗೆ ಹೊಸೂರು ಗ್ರಾಮದ ನಿವಾಸಿಗಳಾದ ನಂದೀಶ್ವರ್ ಮಹದೇಶ್ ಪವಾಡಿ ಮತ್ತು ಮಹೇಶ ಶ್ರೀಶೈಲ್ ಪವಾಡಿ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸಲಾಗ್ತಾ ಇದೆ.
ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮದರ್ಖಂಡಿ ಊರಲ್ಲಿ ಬಸವರಾಜ್ ರಾಮಪ್ಪ ಖಾನ್ಗುಂಡ್, ವಯಸ್ಸು ನಲವತ್ತು ವರ್ಷ, ರೆಸಿಡೆಂಟ್ ಆಲ್ಗೂರ್ ತಾಂಡ, ಜಮಖಂಡಿ ತಾಲೂಕ್. ಅವರು ಬನ್ನಟ್ಟಿ ರಬಕವಿ ಕಡೆಯಿಂದ ಈ ಕಡೆ ಜಮಖಂಡಿ ಕಡೆ ಬರುವಾಗ ಮರಕಂಡಿ ಹತ್ತಿರ ಅವ್ರದ್ದು ಡೆತ್ ಆಗಿತ್ತು. ಸಂಜೆ ಸುಮಾರು ನಾಲ್ಕುವರೆಯಿಂದ ಐದುವರೆ ಮಧ್ಯದಲ್ಲಿ ಅವರು ಅವ್ರ ಸ್ಕೂಟಿ ಮೇಲೆ ಒಬ್ಬರೇ ಬರ್ತಾ ಇದ್ರು. ಇನಿಷಿಯಲಿ ನಮ್ಗೆ ಇರುವ ಮಾಹಿತಿ ಪ್ರಕಾರ ಸ್ಕೂಟಿ ಮೇಲೆ ಬರುವಾಗ ಯಾವುದೋ ಒಂದು ಮಿನಿ ಗುಡ್ಸ್ ವೆಹಿಕಲ್ ಅವರಿಗೆ ಫ್ರಂಟ್ ಇಂದ ಡಿಕ್ಕಿ ಮಾಡಿ ಆ, ಅಲ್ಲಿ ಸ್ಪಾಟ್ ಅಲ್ಲಿ ಅವ್ರದ್ದು ಡೆತ್ ಆದ ನಂತರ ಅವರು ಆ ಸ್ಪಾಟ್ ಬಿಟ್ಟು ಫರಾರಾಗಿದ್ರು. ಇಂಥ ಮಾಹಿತಿ ಮಾಹಿತಿ ಮೇಲೆ ನಮ್ಮ ಸಿ ಪಿ ಐ ಅವರು, ನಮ್ಮ ಪಿ ಎಸ್ ಐ ಅವರು, ನಾವು ಅಡಿಷನಲ್ ಎಸ್ ಪಿ ಅವರು ಮತ್ತೆ ನಾನೇ ನಾವೇ ಖುದ್ದಾಗಿ ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಇರುವ ಸ್ಥಳೀಯ ಸ್ಥಳೀಯರು ಅವರಿಗೆ ವೆಹಿಕಲ್ ನಂಬರ್ ನೋಟ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿ ಹತ್ತಿರ C C T V camera ಕೂಡ ಇರಲಿಲ್ಲ. ಬಟ್ ಅವ್ರದ್ದು ಇನಿಷಿಯಲ್ ಮಾಹಿತಿ ಏನಿತ್ತು ಸರ್, ನಾವು ವೆಹಿಕಲ್ದು ಎರಡು ಇದು ಐಡೆಂಟಿಫಿಕೇಶನ್ ಮಾರ್ಕ್ ತರ ಕೊಡ್ತಾ ಇದ್ದೀವಿ. ಆ ವೆಹಿಕಲ್ ಸೈಡ್ ಮಿರರ್ ಮೇಲೆ ಮರ್ಸಿಡೀಸ್ ಬೆಂಜ್ದು ಒಂದ್ ಯಾವ್ದು ಸಿಂಬಲ್ ಇತ್ತು, ಮತ್ತೆ ಪ್ರೇಮ್ ಲೋಕ ಅಂತ ಆ ವೆಹಿಕಲ್ ಮೇಲೆ ಬರ್ದಿದ್ದು. ಮತ್ತೆ ಅವರು ಹೇಳಿದ್ರು ಇದು ಅಶೋಕ್ ಲೇಲ್ಯಾಂಡ್ ಕಂಪ್ನಿದು ಮಿನಿ ಗುಡ್ಸ್ ವೆಹಿಕಲ್ ಇದೆ. ಈ ಮೂರು ಮಾಹಿತಿ ಮೇಲೆ ನಾವು ಸೆಪರೇಟ್ ಸೆಪರೇಟ್ ಟೀಮ್ ರಚನೆ ಮಾಡಿದೀವಿ, ಅದೇ ದಿನ ರಚನೆ ಮಾಡಿದೀವಿ. ಬೇರೆ ಅಲ್ಲಿ ಅಕ್ಕಪಕ್ಕ ಊರಲ್ಲಿ ಇವರು ವೆಹಿಕಲ್ ಸಂಘ ಅವರು ಇರ್ತಾರೆ, ಅವರಿಗೆ ಅಂತ ವೆಹಿಕಲ್ ಯಾರು ನಿಮ್ ಪರಿಚಯಕ್ಕೆ ಇದೆ ಅಂತ ನಿಮ್ಗೆ ಏನು ಮಾಹಿತಿ ಗೊತ್ತಿರತ್ತೆ ಅದ್ರ ಬಗ್ಗೆ. ನಮ್ಮ.